ಎಲ್ಲರಿಗೂ ನಮಸ್ಕಾರ. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು tumakuru ತಾಲೂಕಿನ gulrive ಗ್ರಾಮದಲ್ಲಿದ್ದೀವಿ. ತುಮಕೂರಿಂದ ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟರ್ ಆಗುತ್ತೆ gulrive. ಇಲ್ಲಿ ವ್ಯವಸಾಯವನ್ನು ಮತ್ತು ಹೈನುಗಾರಿಕೆಯನ್ನು ಜೊತೆ ಜೊತೆಯಲ್ಲಿಯೇ ಮಾಡುತ್ತಿರುವ ಪ್ರಗತಿಪರ ರೈತರಾದ ಕುಮಾರಣ್ಣ ಅವರ ಮನೇಲಿದ್ದೀವಿ. ಕುಮಾರಣ್ಣ ಅವರ ತೋಟದಲ್ಲಿದ್ದೀವಿ ಇವತ್ತು. ಮೂಲತಃ ವ್ಯವಸಾಯಗಾರರು ಮತ್ತು ಹೈನುಗಾರಿಕೆಯಲ್ಲಿ ಅವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಇವತ್ತು agrianimals channel ಅವರನ್ನು ಸಂದರ್ಶನ ಮಾಡುತ್ತೆ. ಹಾಗಾಗಿ ಅವರ ಊರಿಗೆ ಬಂದಿದ್ದೀವಿ. ಸರ್ ನಮಸ್ಕಾರ. ಸರ್ ಸರ್ ನಿಮ್ಮ ಹೆಸರು ಸರ್?
ಹಾಂ ನಮಸ್ಕಾರ. Kumar ಅಂತ.
ಕುಮಾರಣ್ಣ ಸರ್. gulrive ಸರ್.
ಹಾಂ, gulrive.
ಹಾಂ ಹಾಂ. ಎಷ್ಟು ಎಕರೆ ಜಮೀನಿದೆ ಸರ್?
ಸರ್, ನಮ್ಮದು ಒಂದು ನಾಲ್ಕೂವರೆ ಎಕರೆ ಇದೆ.
ನಾಲ್ಕೂವರೆ ಎಕರೆ ಇದ್ದೀರಾ?
ಹ್ಞೂ.
ಪೂರ್ತಿ ಬೇಸಾಯ ಮಾಡಿದ್ದೀರಾ?
ಹಾಂ, ಬೇಸಾಯ ಅಡಿಕೆಗೆ ಅಡಿಕೆ ಇದೆ ಸ್ವಲ್ಪ, ತೆಂಗು, ಮಾವು, ಹಲಸು ಎಲ್ಲ ಇದೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಅದೇ ಒಂದು ಒಂದು ಎಕರೆಯಷ್ಟು ಬೀಳು ಬಿಟ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ.
ಈ
ರಾಗಿ ಏನು ರಾಗಿ ಏನು ಬೆಳೆದಿಲ್ವ ಈ ಸಲ?
ರಾಗಿ ಈ ಸತಿ ಏನು ಹಾಕಿಲ್ಲ, ಜೋಳ ಬೆಳ್ಕೊಂಡಿದ್ದೀವಿ.
ಹಾಂ ಹಾಂ
ಮೇಕೆ ಸಾಕಿದ್ದೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಹುಲ್ಲು ಮೇಕೆಗೆ ಜೋಳ ಇರಲಿ ಅಂತ ಮೇಕೆ ಸಾಕಿದ್ದೀವಿ.
ಹಾಂ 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 ಹ್ಞೂ ಹ್ಞೂ. ಯಾಕಂದ್ರೆ ಈ ಸಲ ಒಂದು ಸ್ವಲ್ಪ ತುಮಕೂರು ಜಿಲ್ಲೆಯಲ್ಲಿ ಐದಾರು ತಾಲೂಕಲ್ಲಿ ರಾಗಿ ಸ್ವಲ್ಪ ಸ್ವಲ್ಪ ಸಮೃದ್ಧವಾಗಿ ಬೆಳೆ ಬಂದಿದೆ ಅಲ್ವಾ?
ಹಾಂ, ರಾಗಿ ಸಮೃದ್ಧ ಬಂದಿದೆ.
ಹಾಂ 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 ಹಾಂ. ಈಗ ನಾಲ್ಕು ಎಕರೆ ಜಮೀನ ಸರ್? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಹ್ಞೂ, ನಾಲ್ಕು ನಾಲ್ಕು ಎಕರೆ ಇದೆ.
ಇದೇನು ಮಳೆ ಆಶ್ರಿತನಾ ಇಲ್ಲ ಬೋರ್ವೆಲ್ ಬೋರ್ವೆಲ್ಲಿಂದ ನೀರನ್ನು?
ಬೋರ್ವೆಲ್ ಬೋರ್ವೆಲ್ ಇದ್ದಾವೆ.
ಹಾಂ ಹಾಂ, ನೀರಭಾವ.
ಇಲ್ಲಿ ಒಂದು ಸ್ವಲ್ಪ ನೀರು ಕಮ್ಮಿ, ಮಳೆ ಆಶ್ರಿತನೇ ಒಂದು ಸ್ವಲ್ಪ ಜಾಸ್ತಿ.
ಹಾಂ ಹಾಂ ಹ್ಞೂ ಹ್ಞೂ.
ನಮ್ಮಲ್ಲಿ ಬೋರ್ಗಳು ಇದ್ದಾವೆ, ಮಳೆನೂ ನಂಬ್ಕೊಂತೀವಿ ನಾವು.
ಹೌದಾ ಸರ್?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅಂದರೆ ಎಷ್ಟು ವರ್ಷಗಳಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಹುಟ್ದಾಗಿಂದ ವ್ಯವಸಾಯನೇ.
ಹಾಂ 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 ಹಾಂ
ಅದ್ರ ಜೊತೆ ಜೊತೆಗೆ ಹೈನುಗಾರಿಕೆ, ಹಸುಗಳು ಸಾಕಿದ್ದೀವಿ.
ಹಾಂ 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 ಹಾಂ
ಈಗ ಹೊಸ್ದಾಗಿ ಮೇಕೆ ಫಾರಂ ಮಾಡಿದ್ದೀವಿ, ಕುರಿ ಮಾಡಿದ್ದೀವಿ.
ಹಾಂ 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 ಹ್ಞೂ.
ಹ್ಞೂ
ಹೇಳಿ, ನಾನು ಅಲ್ಲಿಗೆ ಹೋಗಿದ್ದೆ. ನಾನು ಅಲ್ಲಿ ಹೋದಾಗ ಹೇಳಿದ್ರು ಹಿರಿಯತ್ರವರು, ಹೈನುಗಾರಿಕೆಯಲ್ಲಿ ಇದ್ದಾರೆ ಸರ್ ಅವರು, ಈ ಥರ ಹೌದಲ್ವ?
ಹಾಂ ಹ್ಞೂ ಹ್ಞೂ
ಯಾಕಂದರೆ ವ್ಯವಸಾಯ ಮತ್ತು ಹೈನುಗಾರಿಕೆ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಅವು.
ಅದೇ ಒಂದು ಪ್ರಾವ ಇದಾದ್ರೂ ಒಂದು ಇನ್ನೊಂದು ಕೈ ಹಿಡಿತದೆ ಅನ್ನೋ ಒಂದು ಭರವಸೆ ಇರ್ತದೆ.
ಹಾಂ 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 ಹಾಂ. ಅವೆಲ್ಲ ಒಂಥರ ಒಂದು ಸಂಬಂಧಗಳವೆಲ್ಲ.
ಹಾಂ ಹಾಂ ಹೌದು.
ವ್ಯವಸಾಯ ವ್ಯವಸಾಯ ಮತ್ತು ಹೈನುಗಾರಿಕೆ ಒಂದಕ್ಕೊಂದು ಪೂರಕವಾಗಿರೋದು ಅಲ್ವಾ ಸರ್?
ಹ್ಞೂ ಹೌದೌದು
ವ್ಯವಸಾಯದ ಬಗ್ಗೆ ಏನು ಸರ್ ನಿಮ್ಮ ಅನುಭವಗಳು ಏನು ಸರ್? ವ್ಯವಸಾಯ ಅಂದ್ರೆ ಏನು?
ಸರ್, ವ್ಯವಸಾಯ ಅಂದರೆ ಕಷ್ಟಪಟ್ಟು ವ್ಯವಸಾಯ ಮಾಡಿದರೆ ವ್ಯವಸಾಯ.
ಹಾಂ ಹಾಂ ಸರ್.
ನಾವು ತಿರ್ಗಾಡ್ಕೊಂಡು ಮಾಡ್ತೀವಿ, ಇದನ್ನ ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋದು, ಯಾವಾಗ ಕೆಲಸ ಮಾಡಬೇಕು, ಯಾವಾಗ ತಿರ್ಗಾ ತಿರ್ಗಾಡ್ಬೇಕು ಅನ್ನೋದು ಒಂದು ಇದೇ ಇರಬೇಕು.
ಹಾಂ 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 ಹಾಂ.
ನಾವು ಕಷ್ಟಪಟ್ಟು ಪಟ್ಟಷ್ಟೇ ನಮಗೆ ಸುಖ ಇದ್ದೇ ಇರ್ತದೆ.
ಹ್ಞೂ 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 ಹ್ಞೂ. ಯಾಕೆಂದರೆ ಈಗೇನಾಗಿತ್ತು, ಕರೋನಾ ಕಾಲಘಟ್ಟದ ಕೊರೋನಾ ಕಾಲಘಟ್ಟ ಅಲ್ವಾ, ಎಲ್ಲ ನಗರಕ್ಕೆ ಹೋಗ್ಬಿಟ್ಟಿದ್ರು, ಮತ್ತೆ ವಾಪಸ್ ಹಳ್ಳಿಗೆ ಮುಖ ಮಾಡಿದ್ರು ಈಗ ಅವರು.
ಹಾಂ ಹಾಂ ಸರ್, ವಾಪಸ್ ಹಳ್ಳಿಗೆ ಮುಖ ಮಾಡಿದ್ರು ಅವರು ಅವ್ರು ಕಷ್ಟ ಬೀಳ್ಬೇಕು ಸರ್.
ಹಾ ಹಾ ಕಷ್ಟ ಬೀಳ್ಬೇಕಲ್ವಾ?
ಹಾ, ರೈತರದ್ದು ಕಷ್ಟನೇ.
ಹಾ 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 ಹಾ
ಅಂದ್ರೆ ಕಷ್ಟ ಅಂದ್ರೆ ಅಷ್ಟು ಕಷ್ಟ ಇದ್ದು ಅವ್ರ ಅವ್ರಿಗೆ ಅಷ್ಟೇ ಸುಖನೂ ಇರ್ತದೆ ಇರುತ್ತೆ.
ಅಲ್ವಾ? ಹಾ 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 ಸ್ವತಂತ್ರವಾಗಿ ಜೀವನ ನಡೆಸ್ಬೋದು, ಸ್ವತಂತ್ರವಾಗಿ ಜೀವನ ನಡೆಸ್ಬೋದು.
ಯಾರ ಜ ಯಾರ ಕೈ ಕೆಳಗೆ ಕೆಲಸ ಮಾಡಂಗಿರಲ್ಲ, ನಾವೇ ರಾಜರು ನಾವೇ ಮಂತ್ರಿಗಳು ಅನ್ನಂಗೆ. ಹಾ, ಜೀವನ ಮಾಡಬಹುದು.
ಯಾಕಂದ್ರೆ ಈ ಭೂಮಿ ತಾಯಿನ ನೀವು ಎಷ್ಟು ಅಗಿತೀರಾ, ಎಷ್ಟು ಬಗಿತೀರಾ, ಎಷ್ಟು ಉಳುಮೆ ಮಾಡ್ತೀರಾ, ಭೂಮಿ ತಾಯಿ ದುಪ್ಪಟ್ಟು ಕೊಡುತ್ತೆ ಅಲ್ವಾ?
ಹೌದೌದು ಹೌದೌದು, ಅದಂತೂ ಖಂಡಿತ.
ಅಲ್ವಾ? ಯಾಕಂದ್ರೆ ಈಗ ವ್ಯವಸಾಯ ಅನ್ನೋದು ಮಳೆ ಆಶ್ರಿತ. ಮಳೆಯನ್ನ ಮಳೆ ಸಕಾಲಕ್ಕೆ ಮಳೆ ಆಗ್ಬಿಟ್ರೆ ಆ, ರೈತರು ತುಂಬಾ ಸಮೃದ್ಧವಾಗಿರ್ತಾರೆ, ತುಂಬಾ ಹಸನ್ಮುಖರಾಗಿರ್ತಾರೆ ಅಲ್ವಾ ಸರ್?
ಹೌದು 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 ಹೌದು
ಹ್ಮ್. ಈ ಸಲ ಮಳೆ ಸ್ವಲ್ಪ ಚೆನ್ನಾಗಿ ಬಂದಿದೆ ಸರ್ ತುಮಕೂರು ಜಿಲ್ಲೆಗೆ.
ಸರ್. ತುಮಕೂರು ಚೆನ್ನಾಗಿ ಬಂತು. ಕೆ ನಮ್ಮ ಕಡೆ ಕೆರೆಗಳಿಗೆ ನೀರು ಬಂದಿಲ್ಲ ಸರ್.
ಹಾ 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 ಹಾ
ಅಂದರೆ ಹೇಮಾವತಿ ಇಲ್ಲಿ ಇಲ್ಲ, ಅದರಿಂದ ಕೆರೆಗಳಿಗೊಂದು ಸ್ವಲ್ಪ ನೀರು ಪ್ರಾಬ್ಲಮ್ಮು.
ಹಾ ಹಾ
ಬೋರ್ಗಳು ಪರವಾಗಿಲ್ಲ, ಇಲ್ಲಿನ ತನಕ ಚೆನ್ನಾಗಿ ಹೊಡಿತಾ ಇದ್ದಾವೆ.
ಹಾ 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 ಹಾ
ಇನ್ಮೇಲೆ ಏನಾಗ್ತಂತೆ ಒಂದು ಮೂರು ತಿಂಗಳು ಒಂದು ಸ್ವಲ್ಪ ಪ್ರಾಬ್ಲಮ್ಮು.
ಹ್ಮ್ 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 ಹ್ಮ್
ಆಮೇಲೆ ಮಳೆಗಾಲ ಹೊರ್ಕೊಂಡಾದ್ಮೇಲೆ ಏನು ನಮಗೇನು ಪ್ರಾಬ್ಲಮ್ ಇರಲ್ಲ.
ಹ್ಮ್ ಇರಲ್ಲ. ಹಾ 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 ಹ್ಮ್. ಆಮೇಲೆ ದನಗಳೆಲ್ಲ ಏನಿದೆ? ದನಗಳು ಯಾವ ಯಾವ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಒಂದು ಹಳ್ಳಿಕಾರ ಹಸು ಇದೆ.
ಹಳ್ಳಿ ಕರಸು. ಹ್ಮ್ ಹಾ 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 ಹಾ
ಹ್ಞೂ, ಒಂದು ಜೊತೆ ಎತ್ತುಗಳಿದ್ದಾವೆ. ಮೊನ್ನೆ ಎಚ್ ಆಫ್ ಹಸುಗಳಿದ್ವು, ಕೊಟ್ಟಿದ್ದೀವಿ. ಈಗ ಕರ ಕರು ತಂದಿದ್ವಿ. ನಾವೇನು ಜಾಸ್ತಿ ಹಾಲು ಕರೆಯಲ್ಲ.
ಹಾ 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 ಹ್ಮ್ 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 ಹ್ಮ್
ಹಸುಗಳು ಗಬ್ಬ ಮಾಡಿಬಿಟ್ಟು ಸೆವೆನ್ಸ್ ಮಾಡಿಸಿ ಒಂದು ಎಂಟು ತಿಂಗಳು ಗಬ್ಬ ಮಾಡ್ಬಿಟ್ಟು ಮಾರ್ಬಿಡ್ತೀವಿ ನಾವು
ಹ್ಮ್ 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 ಹಳ್ಳಿಕಾರ್ ಹಸು ಮತ್ತು ಹಳ್ಳಿಕಾರ್ ದನಗಳು ತುಂಬಾ ಕಡಿಮೆ ಆಗ್ಬಿಡ್ತೇವಲ್ವ ಸರ್?
ಸರ್. ಕಡಿಮೆ ಅಂದರೆ ನಮ್ಮ ಊರಲ್ಲಿ ಇರೋವೇ ಒಂದು ನಾಲ್ಕೈದು ಇರ್ಬೇಕು ಸರ್.
ಹಾ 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 ಅಲ್ವಾ?
ಅದು ಸಂತತಿನೇ ಕ್ಷೀಣಿಸ್ತಾ ಐತೆ
ನಿಮ್ಮೂರು ಎಷ್ಟು ಎಷ್ಟು ಮನೆ ಗ್ರಾಮ ಸರ್?
ಸರ್. ಒಂದು ಒಂಬೈನೂರು ಮನೆ ಗ್ರಾಮ ಸರ್.
ಮುಂಬೈ. ಜನಸಂಖ್ಯೆ ಏನಾದ್ರು ಗೊತ್ತಾ ಸರ್?
ಜನಸಂಖ್ಯೆ ಸರ್ ಓಟ್ ಆಧಾರದ ಮೇಲೆ ಒಂದು ಹೇಳ್ಬೋದು ಅಷ್ಟೇ.
ಹಾ ಹಾ
ಒಂದು ಎರಡು ಎರಡೂವರೆ ಸಾವಿರ ಜನ ಓಟಿನ ಆಧಾರದ ಮೇಲೆ ಹೇಳ್ತ ಹೇಳ್ಬೋದು ಸರ್.
ಹಾ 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 ಒಂಬೈನೂರು ಮನೆ, ಒಂಬೈನೂರು ಮನೆ ಗ್ರಾಮಕ್ಕೆ ಹಳ್ಳಿಕಾರ್ ದನ ಒಂದೆರಡೋ ಮೂರು, ಹಾ ಎಂಟು ಹೊತ್ತೆ.
ಓ, ಒಂದು ಎಂಟು ಹತ್ತು ಅಷ್ಟೇ ಸರ್.
ಹಾ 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 ಈ ಹಳ್ಳಿಕಾರ ವಿಶೇಷ ಏನ್ ಸರ್?
ಅಷ್ಟೇ ಅಷ್ಟೇ ಅಷ್ಟೇ. ಊರೆಲ್ಲ ಹುಡುಕ್ಕೊಂಬಂದ್ರು ಎಂಟು ಹತ್ತು
ಹಳ್ಳಿಕಾರ ದನಗಳ ವಿಶೇಷ ಏನ್ ಸರ್?
ಸರ್. ವಿಶೇಷ ಅಂದರೆ ಕಾಯಿಲೆ ತಡೆಯುತ್ತೆ, ಮೇವು ಕಮ್ಮಿ, ನಾವು ಏನು ಹಾಕಿದ್ರೆ ಅದು ತಿನ್ನುತ್ತೆ.
ಹಾ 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 ಹಾ
ಆದ್ದರಿಂದ ಮೇಂಟೆನೆನ್ಸ್ ತುಂಬ ನಮಗೆ ತುಂಬ ಉಪಯೋಗನೂ ಅಷ್ಟೇ.
ಹಾ ಬೇಸಾಯಕ್ಕೆ ತುಂಬಾ ಉಪಯೋಗ ಅಲ್ವಾ? ಹಾ
ಅದು ಹಾಲು ಮೊಸರು ಅಂದರೆ ಅದೇ ಒಬ್ಬ ಹೇಳ್ತಾರಲ್ಲ, ಒಂದು ಹಸು ಮನೇಲಿದ್ರೆ ಒಂದು ಒಬ್ರು ಡಾಕ್ಟ್ರ್ ಇದ್ದಂಗೆ ಮನೇಲಿ ಅಂತ.
ಹಾ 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 ಹಾ
ಆ ಥರ ಇವರಲ್ಲಿ ನಾವು ಹಾಕ್ದಂಗೆ ಹಸು ಹಾಲು ಕೊಡ್ತವೆ, ಹಾಕ್ಲಿಲ್ಲ ಅಂದರೆ ಹಾಲು ಕಮ್ಮಿ ಮಾಡ್ತವೆ. ಅದೇನಿಲ್ಲ, ಎಲ್ಲನ ಕಟ್ಟಾಕಿದ್ರೆ ಮೇಯುತ್ತೆ. ಆಮೇಲೆ ಸಂಜೆ ಆದ್ಮೇಲೆ ಹೊಡ್ಕೊಂಬಂದು ಹಾಲು ಕರೆದ್ರೆ ಹಾಲು ಕೊಡ್ತದೆ.
ತುಂಬಾ ದಷ್ಟಪುಷ್ಟವಾದ ಅವೆಲ್ಲ ಅಲ್ವಾ ಸರ್? ದಷ್ಟಪುಷ್ಟವಾಗಿ ದಷ್ಟಪುಷ್ಟವಾದ ಪ್ರಾಣಿ ಇವೆಲ್ಲ.
ಹೌದು ಹೌದು. ಅಯ್ಯೋ ತುಂಬ ಅದೇ ಹೇಳ್ತೀವಲ್ಲ, ಒಬ್ರು ಒಂದು ಹಸು ಇದ್ರೆ ಮನೇಲಿ ಒಂದು ಒಬ್ರು ಡಾಕ್ಟ್ರ್ ಇದ್ದಂಗೆ ಮನೇಲಿ.
ಹಾ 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 ಅಲ್ವಾ?
ಹ್ಞೂ
ಯಾಕಂದ್ರೆ ವ್ಯವಸಾಯಕ್ಕೆ ಹಳ್ಳಿಕಾರ್ ದನಗಳಿದಾವಲ್ಲ, ಹಳ್ಳಿಕಾರ್ ದನಗಳು, ಹಳ್ಳಿಕಾರ್ ಎತ್ತುಗಳು, ಆ, ಕೆಲವು ಕಡೆ ಹಳ್ಳಿಕಾರ್ ಹಸುಗಳನ್ನು ಸಹ ವ್ಯವಸಾಯಕ್ಕೆ ಬಳಸಿದ್ದಾರೆ.
ಹಾಂ, ಹೌದು ಹೌದು.
ಹಾ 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 ಹ್ಮ್ ಹಾ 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 ಹ್ಮ್ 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 ಹಾ ಅಲ್ಲಿ ಆಧುನಿಕತೆ ಬಂತು.
ನಮ್ಮಲ್ಲೇ ನಮ್ಮಲ್ಲೇ ಬಳಸ್ತಾ ಇದಾರಲ್ಲ ಸರ್, ನಮ್ಮಲ್ಲೇ ಬಳಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಕಮ್ಮಿ ಮಾಡಿದ್ದಾರೆ ಅಷ್ಟೇ. ಅಂದ್ರೆ ಟೌನ್ ಹತ್ರ ಬಂತು, ಅದರಿಂದ ಎಲ್ಲ ಟೌನ್ಗೆ ಕೆಲ್ಸಕ್ಕೆ ಹೋಗ್ತಾರೆ ಬಂತು.
ಹಾ ಹಾ ಹಾ
ಅದಕ್ಕೆ ಹುಡುಗ ಈಗಿನ ಯುವ ಪೀಳಿಗೆ ಏನು ಅದ್ರ ಬಗ್ಗೆ ಒಲವು ತೋರಿಸ್ತಾ ಇಲ್ಲ.
ಹಾ ಹಾ ಅಲ್ವಾ?
ಅಯ್ಯೋ
ಈಗ ಹಳ್ಳಿಕಾರ್ ದನ, ಹಳ್ಳಿಕಾರ್ ಸಂತತಿನೇ ಕಡಿಮೆ ಆಗ್ತಿದೆ ಈಗ ಅಲ್ವಾ? ಹಾ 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 ಹಾ.
ಹೌದು ಹೌದು ಹೌದು
ಈಗ ಹಳ್ಳಿಕಾರ ಸಂತತಿನ ಹೆಂಗ್ ಸರ್ ಉಳಿಸ್ಕೊಳ್ಳೋದು ಹೇಗ್ ಸರ್ ಇದನ್ನ?
ಸರ್. ಉಳಿಸ್ಕೊಳೋದು ಅಂದ್ರೆ ಹಸುಗಳು ಸಾಕ್ಬೇಕು.
ಹಾ ಹಾ ಹಾ
ಹಸುಗಳು ಸಾಕು, ಅದರಿಂದ ಅಭಿವೃದ್ಧಿ ನಾವು ಮಾಡ್ಕೊಬೇಕು.
ಕೊ- ಹಾ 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 ಹಾ
ನಾವು ತಂದು ಮಾಡ್ತೀವಿ. ಈಗ ಒಂದು ನಾಟಿ ಹಸು ಮೊದಲು ಎಂಟು ಹತ್ತು ಸಾವಿರ ಸಿಗೋದು, ಈಗ ಐವತ್ತು ಸಾವಿರ ರೂಪಾಯಿ ಒಂದು ನಾಟಿ ಹಳ್ಳಿಕಾರ ಹಸು.
ಹಾ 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 ಓಹೋ ಹೋ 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 ಹ್ಮ್ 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 ಹ್ಮ್
ಅದರಿಂದ ಅದು ಮಾಮೂಲಿ ಇದ್ದ ಅದು ಸಂತತಿ ಇದ್ದ ಇಷ್ಟೊಂದು ಬೆಲೆ ಬಾಳ್ತಿರ್ಲಿಲ್ಲ ಅದು.
ಹಾ ಹಾ ಹಾ
ಅದು ಸಂತತಿ ಕಮ್ಮಿ ಆದಂಗೆ ಅದಕ್ಕೆ ಬೆಲೆ ಜಾಸ್ತಿ ಆಯ್ತು ಈಗ.
ಹಾ ಹಾ ಹ್ಮ್ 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 ಹ್ಮ್
ಈಗ ಒಂದು ಎಚ್ ಎಫ್ ಹಸು ಇಪ್ಪತ್ತು ಸಾವಿರ ಸಿಗ್ತತೆ, ಅದೇ ಒಂದು ನಾಟಿ ಹಳ್ಳಿಕಾರ ಹಸು ಐವತ್ತು ಸಾವಿರ.
ಹಾ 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 ಓ ಹೋ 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 ಹ್ಮ್ ಹಾ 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 ಅಲ್ವಾ?
ಅದ್ರ ಬೆಲೆ ದುಪ್ಪಟ್ಟಾಗೋಯ್ತು ಈಗ. ಅದೇ ಒಂದು ಸಂತತಿ ಕ್ಷೀಣಿಸ್ತಾ ಇತ್ತು ಅದು. ಹ್ಮ್
ಯಾಕಂದ್ರೆ ಕೆಲವು ಜನ ಮಾರಾಟ ಮಾಡ್ಬಿಡ್ತಾರೆ ಅಲ್ವಾ? ಮಾರಾಟ ಮಾರಾಟ ಮಾಡ್ಬೇಕೋ ಬೇಡವೋ ಸರ್?
ಅದೇ ಸರ್ ಬೇಡ ಸರ್, ಏನಕ್ಕೆ ಮಾರಾಟ ಮಾಡ್ಬೇಕು ಅದನ್ನ?
ಅಲ್ವಾ? ಹಾ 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 ಹಾ
ಅದೇನು ನಮ್ಗೇನು ತೊಂದರೆ ಮಾಡಲ್ಲ ಅದು. ಈಗ ಎಲ್ಲನ ಇವಕ್ಕೆ ಮಾಡಿದಷ್ಟು ಅದಕ್ಕೆ ಮಾಡಿದ್ರೆ ಇದು ಅಷ್ಟೇ ಅದಕ್ಕೂ ಆದಾಯ ಪಡಿಬೋದು,
ಹಾ ಹಾ ಹ್ಮ್ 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 ಅಂದ್ರೆ ಹಳ್ಳಿಕಾರ್ ತಳಿ ಸಂತತಿನ ಉಳಿಸ್ಕೋಬೇಕು.
ಉಳಿಸ್ಕೊಬೇಕು.
ಹಾ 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 ಯಾಕಂದ್ರೆ ತುಂಬಾ ಆ, ಇತಿಹಾಸವಾದ ತಳಿ ಸರ್ ಅದು, ಇತಿಹಾಸ ಇತಿಹಾಸವಾದ ತಳಿ ಅದು.
ತುಂಬಾ ಅದು ದೇವಾನ್ ದೇವತೆಗಳಿಂದ ಬಂದಿರೋ ಇದದು ವರದಾನ ಅದು.
ಹಾ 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 ಹ್ಮ್ ಹ್ಮ್ ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಬಹುಪಾಲು ತಳಿ ಹಳ್ಳಿಕಾರ್ ತಳಿ ಇದೆ. ಹಾ ಹಾ ಹಂಗಾಗಿ ಈ ಹಳ್ಳಿಕಾರ್ ತಳಿ ಸ್ವಲ್ಪ ಕ್ಷೀಣ ಆಗ್ತಿದೆ ಅಲ್ವಾ ಸರ್?
ಹೌದು ಹೌದು. ಕ್ಷೀಣ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಕ್ಷೀಣಿಸ್ತಾ ಇದೆ ಅಂತ ಅನಿಸ್ತಾ ಇದೆ ಸರ್.
ಅಲ್ವಾ? ಹಾ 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 ಹಂಗಾಗಿ ಹಳ್ಳಿಕಾರ್ ತಳಿನ ನಾವು ಉಳಿಸ್ಕೋಬೇಕಲ್ವಾ ಸರ್?
ಹೌದು. ಹ್ಮ್ ಉಳಿಸ್ಕೊಬೇಕು.
ಹ್ಮ್ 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 ಏನಿಲ್ಲ ಸರ್, AGRI ANIMALS ಅಂತ ಒಂದು ಚಾನಲ್ ಇದೆ.
ಹೌದು, ಆಯ್ತು.
ಈ AGRI ANIMALS ಬಗ್ಗೆ ವ್ಯವಸಾಯದ ಸಂಬಂಧ, ವ್ಯವಸಾಯದ ಪರಿಕರಗಳ ಬಗ್ಗೆ, ವ್ಯವಸಾಯದ ವ್ಯವಸಾಯಕ್ಕೆ ಭಾಗವಾಗಿರೋ ಪ್ರಾಣಿಗಳ ಬಗ್ಗೆ, ದನ, ಎತ್ತು, ಎಮ್ಮೆ, ಕೋಣ, ಇವೆಲ್ಲ ಹಸುಗಳ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹ್ಮ್ ಹೌದು. ಹ್ಮ್
ಆಮೇಲೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಬಗ್ಗೆ ನಾವು ಅದನ್ನ ವಿಡಿಯೋಗಳು ಮಾಡ್ತೀವಿ. ಆಮೇಲೆ ದನ ಮತ್ತು ಕುರಿ ಸಂತೆಗೆ ಹೋಗ್ತೀವಿ, ದನಗಳ ಜಾತ್ರೆಗೆ ಹೋಗ್ತೀವಿ. ಇಂತಿಂಥ ಊರಲ್ಲಿ ಇಂತಿಂಥ ಪ್ರಾಣಿಗಳಿದಾವೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಕೊಡ್ತೀವಿ ಸರ್.
ಒಳ್ಳೇದಲ್ವಾ ಸರ್ ಅದು?
ಅಲ್ವಾ? ಯಾಕಂದ್ರೆ ಈಗೇನಾಗುತ್ತೆ, ಈಗ ಬೇರೆ ಬೇರೆ ಕಡೆಯಿಂದ ಬರೋರು ನೋಡ್ತಾರೆ ಅದನ್ನ, ಇದು ಯಾವ ಊರು, gulrive ಅಂದ್ರೆ ಯಾರು, ಏನು ಅನ್ನೋದನ್ನ ಅವ್ರಿಗೆ ಮಾಹಿತಿ ತಲುಪುತ್ತಲ್ಲ ಸರ್.
ತುಮಕೂರಾಗೆ ಎಷ್ಟೋ ಜನ ಗೊತ್ತಿಲ್ಲ gulrive ಐತೆ ಅಂದ್ರೆ.
ಅಲ್ವಾ? ಹಾ ಅಲ್ವಾ ಸರ್?
ಮತ್ತೆ
ಹ್ಮ್ ಆಮೇಲೆ ಇದು ಯಾವ ನೆಲ ಸರ್ ಇದು?
ಸರ್ ಇದು ಮರಳು ಮಿಶ್ರಿತ.
ಹ್ಮ್ ಸರ್, ಸ್ವಲ್ಪ ತೋರಿಸಿ ಸರ್ ಹಿಂಗೆ.
ಇದಕ್ಕೆ ಇದು ಮರಳು ಮಿಶ್ರಿತ, ಇದಕ್ಕೊಂದು ಸ್ವಲ್ಪ ನೀರು ಜಾಸ್ತಿ ಬೇಕು ಸರ್ ಇದಕ್ಕೆ.
ಹ್ಮ್ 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 ಹ್ಮ್
ಇದಕ್ಕೆ ಎಷ್ಟು ನಾವು ಎಷ್ಟು ನೀರು ಗೊಬ್ಬರ ಹಾಕ್ತಿವೋ ಅಷ್ಟು ಚೆನ್ನಾಗಿ ಬೆಳೆ ಬರುತ್ತೆ ಇದರಲ್ಲಿ.
ಹ್ಮ್ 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 ತೇವಾಂಶ ಹೀರ್ಕೊಬಿಡುತ್ತಲ್ವ ಸರ್?
ತೇವಾಂಶ ಜಾಸ್ತಿ ಇರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ಏನು ಮುಂದಕ್ಕೆ ನೀರು ಹರಿದೋಗಿ ಬಿಡಲ್ಲ.
ಹಾ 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 ಹಾ
ಇದು ನೀರು ಚೆನ್ನಾಗಿ ತಗೊಂಡು ಸ್ಟಾಕ್ ಮಾಡ್ಕೊಂತದ ಇದು.
ಹಾ ಹಾ ಹ್ಮ್ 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 ಅಲ್ವಾ ಸರ್?
ಹಾ
ಹ್ಮ್ ಹ್ಮ್ ಮರಳು ಮಿಶ್ರಿತ ನೆಲ ಅಲ್ವಾ ಸರ್?
ಹಾ ಮರಳು ಮಿಶ್ರಿತನೆಲ್ಲ
ಹ್ಮ್ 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 ಯಾಕಂದ್ರೆ ಈ ಒಂದೊಂದ್ ಕಡೆ ಒಂದೊಂದು ನೆಲದ ಫಲವತ್ತತೆ ಇರುತ್ತೆ ಅಲ್ವಾ? ಒಂದ್ ಕಡೆ ಕೆಬ್ಬಿನೆಲ ಇದೆ, ಒಂದ್ ಕಡೆ ಚೌಕ್ ನೆಲ ಇದೆ.
ಇಲ್ಲ ಗೊತ್ತಾಗ್ತಾ ಇತ್ತಲ್ಲ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೀರು ಇವಕ್ಕೆ ಯಾಕೋ ನೀರೇ ನಾವು ಸರಿಯಾಗಿ ಬಿಡ್ತಾ ಇಲ್ಲ. ಮಳೆ ಮಳೆ ಆಶ್ರಿತನೇ ಇವೆಲ್ಲ.
ಅಲ್ವಾ? ಹ್ಮ್ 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 ಹ್ಮ್
ಆದ್ರೂ ನೋಡ್ರಿ ಕಾಯಿ, ತೆಂಗಿನಕಾಯಿ ನೋಡ್ರಿ, ಒಂದು ರೋಗಗಳು ಇರಲ್ಲ. ನಮ್ ಕಡೆಗೆ ಇನ್ನೂ ಬೇರೆ ಕಡೆಗೆಲ್ಲ ಗರಿ ರೋಗ ಎಲ್ಲ ಬಂದಿದೆ.
ಹಾ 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 ಅಲ್ವಾ?
ಇಲ್ಲೇನ್ ಗರಿ ರೋಗ ಇಲ್ಲ, ಏನಿಲ್ಲ.
ಹ್ಮ್
ನೋಡ್ರಿ ಆ ಮರದಲ್ಲಿ ಬಿಟ್ಟಿರೋದು ಅದ್ರಲ್ಲಿ ಮುನ್ನೂರು ಕಾಯಿ ಬಿಡ್ತದ ಅದ್ರಲ್ಲಿ.
ಈ ಮರ ಸರ್?
ಹಾ
ಹ್ಮ್ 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 ಅಂದ್ರೆ ತೇವಾಂಶ ಈ ಈ ನೆಲ ಹೀರ್ಕೊಂಡ್ಬಿಡುತ್ತಲ್ವ ಸರ್? ಹಾ ಹಾ ಇದರ ಫಲ.
ಹಾ, ಆರು ಆರು ಗುದಿ ಬಂತು ಅಂದ್ರೆ ಮುನ್ನೂರು ಕಾಯಿ, ಇನ್ನೂರೈವತ್ತರಿಂದ ಮುನ್ನೂರು ಕಾಯಿ, ಇನ್ನೂರು ಇನ್ನೂರು ಕಾಯಿ ಲೆಕ್ಕ ಹಾಕ್ಯಾರಿ.
ಹಾ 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 ನೋಡಿ ಸರ್. ಹ್ಮ್ ಹಾ ಅಲ್ವಾ?
ಇನ್ನೂರು ಕಾಯಿ ಅಂದ್ರೆ ಒಂದು ಇಪ್ಪತ್ತೈದು ರೂಪಾಯಿ ಒಂದು ಕಾಯಿ. ಹಾ, ಐದು ಸಾವಿರ ರೂಪಾಯಿ ಒಂದು ಮರಕ್ಕೆ ಬಿತ್ತು.
ಹಾ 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 ಅಲ್ ಅಲ್ವಾ?
ಏನ್ ಲಾಸ್ ಆಗುತ್ತೆ ಸರ್ ನಮಗೆ?
ಅಂದ್ರೆ ಮಣ್ಣಿನ ಫಲವತ್ತತೆ ಹೇಗಂದ್ರೆ ಈ ತೇವಾಂಶ ಯಾವತ್ತೂ ಹೀರ್ಕೊಬಿಡುತ್ತೆ ನೋಡಿ ಸರ್. ತೇವಾಂಶ ಯಾವತ್ತೂ.
ಸರ್ ಇದ್ ಇದರಲ್ಲಿ ಎಲ್ಲಾ ಬೆಳೆನೂ ಬರ್ತದೆ.
ಹಾ ಹಾ
ಇದೊಂಥರ ಏನು ಸಮತೆ ಶೀತೋಷ್ಣ ಅಂತಾರಲ್ಲ, ಆ ತರ ಎಲ್ಲಾ ಬೆಳೆನೂ ಬರ್ತದೆ ಇಲ್ಲಿ.
ಹಾ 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 ಹೌದಾ ಸರ್?
ಇದರಲ್ಲಿ ನಾವೆಲ್ಲಾ ಬೆಳೆನೂ ಬೆಳೆದಿದ್ದೀವಿ. ಸಪೋಟ ಐತೆ, ನಿಂಬೆ ಇದೆ, ಮಾವಿದೆ.
ಹಾ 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 ಇದು ಯಾವ ಸಪೋರ್ಟ್ ಅಲ್ವಾ ಸರ್ ಇದು?
ಹೋ, ಸಪೋಟ
ಹ್ಮ್ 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 ಹ್ಮ್
ನೋಡ್ರಿ, ಕಾಯಿ ಬಿಟ್ಟಿರೋದ, ಎಲ್ಗೊಂದ್ ಕಾಯಿ ಬಿಟ್ಟೈತೆ. ನಾವ್ ಏನು ಹಾಕಿಲ್ಲ ಅದಕ್ಕೆ, ಯಾವ ಗೊಬ್ಬರ ಹಾಕಿಲ್ಲ, ನೀರ್ ಹಾಕಿಲ್ಲ, ಏನು ಹಾಕಿಲ್ಲ.
ಅಲ್ವಾ? ಅಲ್ವಾ ಅಲ್ವಾ? ಹಾ ನೋಡಿ ಸರ್. ಹಾ ಹಾ ಅಲ್ವಾ?
ಹ್ಮ್
ನೋಡಿ, ಎಲ್ಲ ಮಳೆ ಆಶ್ರಿತ. ಹಾ ಆಮೇಲೆ ಭೂಮಿ ನೋಡಿ.
ಹಾ, ನಿಂಬೆ ನಿಂಬೆ ನೋಡ್ರಿ.
ಹಾ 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 ಹ್ಮ್ ನೋಡಿ ಸರ್, ಆ ಮಣ್ಣಿನ ಫಲವತ್ತತೆ ನೋಡಿ ಸರ್, ಹೆಂಗೆ ತೇವಾಂಶನ ಹೀರ್ಕೊಂಡ್ಬಿಟ್ಟು ತೇವಾಂಶನ ಅದನ್ನ ಕಾಪಾಡ್ಕೊಂಡು ಹೆಂಗೆ ಆ ಮರಗಳನ್ನು ಬೆಳೆಸುತ್ತೆ.
ಹಾ,
ಅಂದ್ರೆ ನಾವು ಆ, ಭೂಮಿನ ನಾವು ಎಷ್ಟು ಪ್ರೀತಿ ಮಾಡ್ತೀವಿ, ಭೂಮಿನ ಎಷ್ಟು ಅಗಿತೀವಿ, ಭೂಮಿ ಜೊತೆ ನಾವು ಎಷ್ಟು ಅವಿನಾಭಾವ ಸಂಬಂಧ ನಾವು ಇಟ್ಕೊಂತೀವಿ, ಭೂಮಿ ಅದರ ದುಪ್ಪಟ್ಟು ತ್ರಿಪ್ಪಟ್ಟು ನಮಗೆ ಕೊಡುತ್ತಲ್ವ ಸರ್?
ಕೊಡುತ್ತೆ ಕೊಡುತ್ತೆ ಕೊಡುತ್ತೆ
ಅಲ್ವಾ? ಯಾಕಂದ್ರೆ ಏನಾಗಿದೆ ಗೊತ್ತಾ, ಈಗ ಈಗ ಎಲ್ಲರೂ ಸರ್ಕಾರಿ ಕೆಲಸದಲ್ಲೇ ಇದಾರೆ. ಈಗ ಸರ್ಕಾರಿ ಕೆಲಸ ಬೇಕು ಬೇಕು ಅಂತಾರೆ. ಆ, ಕೆಲವು ಜನ ಭೂಮಿ ಇದ್ದು ಮಾಡಲ್ಲ, ಭೂಮಿ ಇದ್ದು ಮಾಡಲ್ಲ, ಬೆಂಗಳೂರು ಹೊರಟೋಗಿರ್ತಾರೆ ಕೆಲವು ಜನ ಅಲ್ವಾ ಸರ್?
ಸರ್.
ಈಗ
ಅದೇ ಹೇಳ್ತೀನಲ್ಲ, ನಾವ್ ಎಷ್ಟು ಕಷ್ಟ ಬೀಳ್ತೀವೋ ಅಷ್ಟೇ ಸುಖವಾಗಿ ಇರ್ಬೋದು.
ಹಾ ಅಲ್ವಾ ಸರ್?
ಹ್ಮ್
ಹಾ ಸ್ವತಂತ್ರವಾಗಿ ಬಾಳ್ವೆ ಮಾಡ್ಬೋದಲ್ಲ ಸರ್?
ಸರ್, ಯಾರಿಗೂ ತಲೆ ತಗ್ಸಂಗಿರಲ್ಲ, ಏನಿಲ್ಲ.
ಸ್ವತಂತ್ರವಾಗಿ ಅಲ್ವಾ?
ಅದೇನು ಹೇಳ್ತಾನೆ ರೈತ ರಾಜ ಅಂತ ಹೇಳ್ಬಿಟ್ಟು, ಅವನೇ ರಾಜ, ಅವನೇ ಮಂತ್ರಿ.
ಅಲ್ವಾ? ಹಾ ಅಲ್ವಾ?
ಯಾರು ಹೇಳ ಈಗ ಕೆಲಸ ಮಾಡ್ತೀಯ ಮಾಡ್ಬಿಟ್ಟು ಹೋಗಿ ಮಲಿಕೋ, ನಿನ್ ಯಾರು ಕೇಳ್ತಾರೆ ನಿನ್ನ?
ಅಲ್ವಾ? ಅಲ್ವಾ? ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಓದ್ದವರೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಒಂದು ಮಟ್ಟದಲ್ಲಿ ಬಂದ್ಬಿಟ್ಟಿದೆ ಈಗ. ಆ?
ಅದು ತಪ್ಪು ಭಾವನೆ ಸರ್ ಅದು.
ಅಲ್ವಾ? ಆ? ಓದ್ದವರಿಗೆಲ್ಲ ಕೆಲಸ ಕೊಡ್ಬೇಕು ಅಂತ ಯಾವ ಸರ್ಕಾರದಲ್ಲೂ ಶರ ಬರ್ದಿಲ್ಲ, ಆಗಲ್ವಲ್ಲ ಅಲ್ವಾ?
ಸರ್, ಅವ್ರ ಅವ್ರ ಕೈಲೂ ಆಗಲ್ವಲ್ಲ.
ಆ? ಹ್ಮ್
ಈಗ ನಾವು ನಾವ್ ಇಲ್ಲಿ ಇಲ್ಲೇ ಕೆಲಸ ಮಾಡಿದ್ರೆ ಅಷ್ಟೇ ದುಡಿಬೋದಲ್ಲ ಸರ್.
ಅಲ್ವಾ ಸರ್? ಈಗ ಯಾಕೆ ಹೇಳಿದ್ರಿ ಮಾತಂದ್ರೆ, ಕರೋನಾ ಕಾಲಘಟ್ಟದಲ್ಲಿ ಬಂದ್ಮೇಲೆ ಎಷ್ಟೋ ಜನ ಬೆಂಗಳೂರಿಗೆ ಬಂದವರಲ್ಲ, ಅವ್ರದ್ದು ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಊರಲ್ಲಿದ್ದು ಹಂಗೆ ಬೀಳ್ಬಿಟ್ಟು ಬಂದಿರೋ ಜನ ಇದಾರೆ.
ಹಾ ಸರ್, ಬಂದ ತಕ್ಷಣ ಅವ್ರಿಗೂ ಇಲ್ಲಿ ಕೆಲಸ ಮಾಡಕ್ಕೂ ಆಗಲ್ಲ.
ಆಗಲ್ಲ. ಹಾ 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 ಓ, ಹಾ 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 ಹ್ಮ್ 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 ನಾನು ಮೊನ್ನೆ ಮಂಚಕೊಂಡಳಿಗೆ ಹೋಗಿದ್ದೆ.
ಅವರು ಈ ವಾತಾವರಣಕ್ಕೆ ಒಗ್ಕೊಂಡಿರಲ್ಲ. ಆ ಬಂದಾಗ ಬಂಡವಾಳ ಬೇಕು.
ಅಲ್ಲಿ ಹೇಳೋರು ಸರ್, ಈಗ ಆ, ನಮ್ಮೂರಲ್ಲಿ ಒಂದ್ ಸಾವಿರ ಜನ ಇದ್ರು, ಈಗ ಈ ಕರೋನಾ ಆ, ಆದ್ಮೇಲೆ ಮತ್ತೆ ವಾಪಸ್ ಬಂದ್ಮೇಲೆ ಎರಡೂವರೆ ಸಾವಿರ ಜನ ನಮ್ಮ ಜನಸಂಖ್ಯೆ ಜಾಸ್ತಿ ಆಗಿದ್ದಾರೆ ಸರ್ ಅಂತಂದ್ರು ಅವರು.
ಹಾ ಹ್ಮ್ <laughs>
ಇರ್ಲಪ್ಪ ಸಂತೋಷ ಅಂತ ಹೇಳಿ. ಹ್ಮ್ ಯಾಕಂದ್ರೆ ಬೇಸಾಯದ ಬದುಕಿದೆಯಲ್ಲ ಸರ್, ಅದು ಬೇಸಾಯದ ಬದುಕು ಶ್ರಮದ ಬದುಕು ಅಲ್ವಾ?
ಹೌದೌದು ಹೌದೌದು
ಬೆವರಿನ ಬದುಕದು ಅಲ್ವಾ? ಬೆವರು ರೈತ ಬೆವರು ಸುರಿಸ್ತಾನೆ ಅಲ್ವಾ? ಕಾಯಿಲೆ ಕಸಾಲೆ ಅನ್ನೋದು ರೈತಗೆ ಬರೋದೇ ಇಲ್ಲ.
ಸರ್.
ಹ
ಅವು ಎಷ್ಟು ಕ್ಲೀನ್ ಆಗಿರ್ತಾನೆ. ಈಗ ಅವು ನಾವು ವಾಕ್ ವಾಕ್ ಮಾಡ್ತೀವಿ, ನಮ್ ತೋಟ ತಕ ಹೋಗ್ ಬಂದ್ರೆ ನಾಲ್ಕು ಕಿಲೋಮೀಟರ್ ಸುತ್ತಾಡ್ತೀವಿ ನಾವು.
ಹಾ ಸರ್. ಹಾ ಅಲ್ವಾ?
ಬೆಳಿಗ್ಗೆ ಎದ್ದು ನಾವು ನಾಲ್ಕು ಕಿಲೋಮೀಟರ್ ಇದನ್ನ ಮಾಡೇ ಕೆಲ್ಸಕ್ಕೆ ಮುಂದಕ್ಕೆ ಹೋಗೋದು.
ಅಲ್ವಾ? ಬೆಳಿಗ್ಗೆ ತೋಟಕ್ಕಾದ್ರೂ ಹೋಗ್ಲೇಬೇಕು ನೀವು.
ಒಂದು ಒಂದ್ ರೌಂಡ್ ಬಂದು ಅಂದ್ರೆ ನಾಲ್ಕು ಕಿಲೋಮೀಟರ್ ಆಗೋಯ್ತು ಅಲ್ಲಿಗೆ.
ಹಾ, ಅಲ್ವಾ?
ನಾಲ್ಕು ಕಿಲೋಮೀಟರ್ ಕೆಲಸ ಬಿಟ್ಬಿಟ್ಟು ನಾವು ಹಾಕ್ಬಾರ್ದು, ನಮ್ ಕೆಲಸನೂ ಆಗುತ್ತೆ ಇಲ್ಲಿ, ನಾವು ನಮ್ದು ಬದುಕು ನೋಡ್ದಂಗೆ ಆಗುತ್ತೆ, ವಾಕು ಆಗುತ್ತೆ.
ಹೌದಲ್ವಾ? ಅಲ್ವಾ? ಅಲ್ವಾ? ಸ್ವಚ್ಛವಾದ ಆಮ್ಲಜನಕ ಅಲ್ವಾ?
ಹಾ
ಆ, ಅಲ್ವಾ? ಆ ಗಾಳಿ ಹೀರ್ಕೊಂಡು ಆ ಆ, ಈ ಹಳ್ಳಿಗಳ ಬದುಕು ಹೆಂಗಿದೆ ಗೊತ್ತಾ ಸರ್?
ಹ್ಮ್ ಈ ವಾತಾವರಣ ಯಾರಿಗ್ ತಾನೇ ಸಿಗುತ್ತೆ ಸರ್?
ಇಲ್ಲ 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 ಬಿಡಿ ಸರ್, ಇಲ್ಲ ಇಲ್ಲ. ರೈತರ ಬದುಕು ಹೇಗಿದೆ ಅಂದ್ರೆ ಅವ್ರ ಜಮೀನುಗಳನ್ನ ಆ, ಕಷ್ಟಪಟ್ಟು ಅವರು ಮಾಡಿಬಿಟ್ರೆ ನಿಜವಾಗ್ಲೂ ರೈತರು
ಸರ್ ಅವ ಅವನಿಗಿನ್ನ ಸುಖ ಪುರುಷ ಇನ್ಯಾರು ಇಲ್ಲ ಅಂತ ಹೇಳ್ಬೋದು.
ಯಾರು ಇಲ್ಲ ಸರ್ ಅಲ್ವಾ?
ಹೌದು, ಮಾಡಂಗೆ ಇಲ್ಲ ಅವನು.
ಅವ್ರ ನಗರಕ್ಕೆ ಮುಖನೇ ಮಾಡಲ್ಲ ಸರ್ ಅವರು, ಅಲ್ವಾ? ಆ? ಯಾಕೆಂದ್ರೆ ಈ ತಲತಲಾಂತರದಿಂದ ವ್ಯವಸಾಯ ಅನ್ನೋದು ಬಂದ್ಬಿಟ್ಟಿದೆ ಅದು ಅಲ್ವಾ?
ಹೌದು ಹೌದು
ಆ? ಹಸು, ಕರು, ಸಗಣಿ, ಹಾಲು, ಮೊಸರು, ಮಜ್ಜಿಗೆ ಅಲ್ವಾ ಸರ್? ಎಲ್ಲ ಹಳ್ಳಿ ಕಡೆಯಿಂದ ನಗರಕ್ಕೆ ಹೋಗೋದಲ್ವಾ ಸರ್? ಆ? ಆ?
ಹೌದೌದು, ಎಲ್ಲ ಹಳ್ಳಿಯಿಂದ ಹೋದ್ರೆ ನಗರದವರು
ಅಲ್ವಾ? ಆ? ಹಂಗಾಗಿ
ಅಂದ್ರೆ ಅವರು ಇರ್ಬೇಕು, ನಾವು ಇರ್ಬೇಕು,
ಹಾ ಇರ್ಬೇಕು. ಹ್ಮ್. ಬಟ್ ಏನಪ್ಪಾ ಅಂದ್ರೆ ಜಮೀನ್ ಇದ್ದವರು ಮಾಡ್ಬೇಕು ಅದನ್ನ, ಕಷ್ಟ ಕಷ್ಟಪಟ್ಟು ಮಾಡ್ಬೇಕು, ಆ, ಬಿ- ಬೀಳ್ ಬಿಡಬಾರ್ದು ಅಲ್ವಾ?
ಮಾಡ್ಬೇಕು, ಕಷ್ಟಪಟ್ಟು ಮಾಡ್ಬೇಕು. ಹೌದು ಹೌದು ಹೌದು
ಹ್ಮ್. ಯಾಕಂದ್ರೆ ಆ, ಭೂಮಿ ತಾಯಿನ ನೀವು ಎಷ್ಟು ನಿಗಾ ವಹಿಸ್ತೀರಾ, ಎಷ್ಟು ಆರೈಕೆ ಆರೈಕೆ ಮಾಡ್ತೀರಾ, ಆಮೇಲೆ ಇವತ್ತಿನ ಆಧುನಿಕತೆಯ ಆ, ಪದ್ಧತಿಯಲ್ಲಿ ಏನೇನ್ ಬೆಳೆ ಬೆಳೀಬೋದು ಅನ್ನೋದನ್ನ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರೆ ರೈತ ಕೂಡ ಮುಂದೆ ಬರ್ಬೋದಲ್ವಾ ಸರ್?
ಹೌದು, ಬರ್ಬೋದು ಬರ್ಬೋದು ಬರ್ಬೋದು.
ಅಲ್ವಾ? ರೈತ ಕೂಡ ತನ್ನ ಆ, ಆ, ಇದನ್ನ
ಈಗ ಏನ್ ಸರ್, ಒಂದ್ ಇಂಚ್ ನೀರಿಗೆ ಮೊದ್ಲು ಒಂದು ಬೋರಿನ ನೀರು ಒಂದು ಎಕರೆ ಬೇಕಾಯ್ತು, ಈಗ ಒಂದು ಇಂಚ್ ನೀರು ಒಂದು ಎಕರೆಗೆ ಸಾಕು ಸರ್.
ಹ್ಮ್ ಹಾ ಹಾ ನೋಡಿ ಸರ್. ಹಾ ಹ್ಮ್
ಅದನ್ನೇ ಡ್ರಿಪ್ ಮಾಡ್ಕೊಂಡು ಏನ್ ಬೇಕಾದ್ರೂ ಬೆಳಿಬೋದು. ಈಗ ಎಲ್ಲ ತಂತ್ರಜ್ಞಾನ ಚೇಂಜ್ ಆಗೈತೆ.
ಹಾ ಅಲ್ವಾ? ಹ್ಮ್
ಮೊದ್ಲು ಖಾಲಿಯಾಗೆ ನೀರ್ ಬಿಟ್ಕೊಂಡು ಹೋಗ್ಬೇಕಾಯ್ತು, ಈಗ ಏನಿಲ್ಲ, ಪೈಪ್ ಹಾಕಿ ಬುಡ್ ಬುಡ್ಕೆ ಹೋಗ್ತಾವಲ್ಲ
ಆ, ಅಲ್ವಾ ಸರ್? ಅಲ್ವಾ? ಹಾ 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 ಹಾ. ಹಾಗಾಗಿ ಇಲ್ಲ ಸರ್, ಬೇಸಾಯದ ಬದುಕು ಮತ್ತು ರೈತರು ಹಾ ಹಾ ಯಾವುದೇ ಕಾರಣಕ್ಕೂ ಹಾ ಹ್ಮ್
ಸರ್. ಅಷ್ಟೇ ಎಷ್ಟು ಕಷ್ಟ ಬೀಳ್ತೀವೋ ಅಷ್ಟೇ ಸುಖವಾಗಿರ್ಬೋದು ಸರ್, ನೆಮ್ಮದಿ ಮಲಿಕೆಂಬೋದು,
ಹ್ಮ್ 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 ಅಲ್ವಾ? ಅಲ್ವಾ? ರೈತರು ಸುಖವಾಗಿದ್ರೆ ಇಡೀ ದೇಶ, ಇಡೀ ಜಗತ್ತು ಸುಖವಾಗಿರುತ್ತೆ ಅಲ್ಲ ಅಲ್ವಾ?
ಸುಖವಾಗಿರ್ತದೆ.
ಯಾಕಂದ್ರೆ ರೈತ ಕಷ್ಟಪಟ್ಟು ಬೆಳಿತಾನೆ ಸರ್, ರೈತ ಕಷ್ಟಪಟ್ಟು ಬೆಳಿತಾನೆ.
ಅಂದ್ರೆ ಸರ್ ಸರ್ಕಾರನು ರೈತರಿಗೆ ಬೆಲೆ ಕೊಡ್ಬೇಕಲ್ಲ ಸರ್.
ಹಾ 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 ಅದೇ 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 ಅದೇ.
ಅವ್ರು ಬೆಲೆ ಕೊಟ್ಟು ಅವರು ರೈತನ ರೈತರ ಕಷ್ಟ ಏನು ಅಂತ ನೋಡಿದ್ರೆ ರೈ
ಹೌದು ಹೌದು, ಸಕಾಲಕ್ಕೆ ಅವರು ಹಾ ಸಕಾಲಕ್ಕೆ ಹ್ಮ್
ರೈತರಿಗೆ ಅಷ್ಟು ಸುಖ ಪುರುಷ ಯಾರು ಇಲ್ಲ.
ಇರಲ್ಲ ಅಲ್ವಾ?
ಅವನು ಬೆಳ್ದಾಕ್ತಾನಲ್ಲ ಸರ್, ಗೌರ್ಮೆಂಟ್ ಸಲಕರಣೆ ಸಂಪತ್ತು ಕೊಟ್ರೆ ಅವರು ಬೆಳ್ದ್ ಬೆಳ್ದ್ ಹಾಕ್ತಾರಲ್ಲ, ಸರ್ಕಾರನು ಚೆನ್ನಾಗಿರುತ್ತೆ, ರೈತನು ಚೆನ್ನಾಗಿರ್ತಾನೆ.
ಹ್ಮ್ ಅಲ್ವಾ ಅಲ್ವಾ ಅಲ್ವಾ? ಅಲ್ವಾ? ಅಲ್ವಾ?
ಅವ್ನು ಬ ಬೆಳೆದಿದ್ದ ಬೆಲೆಗೆ ಬೆಂಬಲ ಬೆಲೆ ಕೊಟ್ರೆ ಎಲ್ಲ ಸರ್ಕಾರನು ಸಪೋರ್ಟ್ ಮಾಡ್ಬೇಕು ರೈತರಿಗೆ
ಹೌದೌದು ಹೌದು ಹೌದೌದು. ಈಗೇನೋ ರಾಗಿ ಬೆಂಬಲ ಬೆಲೆ ಏನೋ ಮಾಡಿದ್ದಾರೆ ಈಗ, ರಾಗಿ ಕೇಂದ್ರಗಳನ್ನ ಖರೀದಿ ಮಾ ಹ್ಮ್ ಯಾವಾಗಲೂ ಇರ್ಬೇಕಂತೀರಾ?
ಸರ್. ಅದು ಯಾವಾಗಲೂ ಇರ್ಬೇಕದು. ಹಾ, ಅದು ಒಂದ್ ಸತಿ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ತಿರ್ಗಾ ಅದು ಕಷ್ಟ, ರೈತ ಕಷ್ಟನೇ ಆಗೋದು ಅದು.
ಹಾ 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 ಹಾ. ಒಂದೆರಡು ಮೂರು ತಿಂಗಳು ಮಾಡ್ತಾರೆ, ಆಮೇಲೆ ಆ, ಮಾರ್ಚಿಗೆ ಕ್ಲೋಸ್ ಮಾಡಿಬಿಡ್ತಾರೆ.
ಹಾ,
ಹ್ಮ್
ಇವ್ರು ಬೆ ಇವ್ರು ಮಾಡೋದಕ್ಕೆ ಬೆಂಬಲ ವರ್ಷಾನುಗಟ್ಲೆ ಹಂಗೆ ಇರ್ತದಲ್ಲ ಸರ್, ನಾವು ಮಾಡಿದ್ಕೆ ಯಾಕಿರಲ್ಲ.
ಹಾ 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 ಹಾ. ಇರಲ್ಲ. ಹ್ಮ್ ಹ್ಮ್. ಒಳ್ಳೆ ಮಾತುಗಳು ಸರ್. ಹ್ಮ್ ಕುಮಾರಣ್ಣವರ ಒಳ್ಳೆ ಮಾತುಗಳನ್ನು ಹೇಳಿರಿ.
ಹ್ಮ್
ವ್ಯವಸಾಯದ ಬಗ್ಗೆ, ಹೈನುಗಾರಿಕೆ ಬಗ್ಗೆ, ರೈತರ ಬಗ್ಗೆ, ಭೂಮಿ ಬಗ್ಗೆ, ಆ, ಆಮೇಲೆ ಗೂಳರುವೆ ಬಗ್ಗೆ, ದನಗಳ ಬಗ್ಗೆ, ಆ, ಮನುಷ್ಯ ಸಂಬಂಧಗಳ ಬಗ್ಗೆ, ರೈತ ಯಾವ ರೀತಿ ಇರಬೇಕು ಅನ್ನೋದನ್ನ ತುಂಬಾ ಅರ್ಥಪೂರ್ಣವಾಗಿ ಮಾತಾಡಿರಿ. ಆ, ನಿಮ್ಮೆಲ್ಲರಿಗೂ ಆ, ನಿಮ್ಮ ಮಾತುಗಳಿಗೂ ಧನ್ಯವಾದಗಳು ಸರ್.
ಸರಿ ಸರಿ, ಧನ್ಯವಾದ ಸರ್, ನಮಸ್ಕಾರ.
ನಮಸ್ಕಾರ.
ನಮ್ಮಲ್ಲಿ ಒಂದು ಹತ್ತು ಥರದ ಹಣ್ಣೇ ಇದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಯಾವ್ಯಾವ ಸರ್, ಯಾವ್ಯಾವ ಥರ ಸರ್?
ಸಪೋಟ, ನಿಂಬೆ, ಮಾವು, ಹಲಸು, ವಾಟರ್ ಆಪಲ್, ಸೀಬೆ, ದಾಳಿಂಬೆ,
ಹ್ಞೂ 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 ಹ್ಞೂ
ಅದು ಇನ್ನೊಂದು ಯಾವುದು ಇನ್ನೂ ಒಂದೆರಡು ಇದಾವೆ.
ಹ್ಞೂ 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 ನೀವೇ ಬೆಳೆದಿದ್ದ ಸರ್?
ಹಾಂ, ನಾವೇ ಬೆಳೆದಿರೋದು.
ಹಾಂ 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 ಹ್ಞೂ ನೋಡಿದ್ದಕ್ಕೆ ಯಾವುದೋ ಮಳೆ ನೀರಿಲ್ಲ, ಇದು ನೀರು ಹಾಕಿಲ್ಲ ನೀವು, ಬರೀ ಬರೀ ಮಳೆ ಆಶ್ರಿತ ಇದು ಅಲ್ವಾ?
ಮಳೆ ಆಶ್ರಿತ ಅಂದರೆ ತೀರಾ ಬೇಸಿಗೆನ ಒಂದು ಎರಡು ತಿಂಗಳು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಒಂದೊಂದು ಹದ ನೀರು ಬಿಡ್ತೀವಿ ಅಷ್ಟೇ.
ಹಾಂ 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 ಹಾಂ
ಮಳೆಗಾಲದಲ್ಲಿ ಇನ್ನೇನು ಬಿಡಕ್ಕೆ ಹೋಗಲ್ಲ.
ಅಲ್ವಾ?
ಹ್ಞೂ, ಮಳೆ ಆಶ್ರಿತಲ್ಲೇ ಬೆಳೆಯೋದು ನಾವು.
ಹಾಂ, ಒಟ್ನಲ್ಲಿ ಮಳೆ ಆಶ್ರಿತದಲ್ಲಿ ನೀವು ಬೆಳೆದಿದ್ದೀರ. ಹ್ಞೂ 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 ಅಂದರೆ ಮಣ್ಣಿನ ಗುಣ ಹೆಂಗಿದೆ ಅಂದರೆ ಕುಮಾರಣ್ಣ, ಮಣ್ಣಿನ ಗುಣ ಹೆಂಗಿದೆ ಅಂದರೆ ನೋಡಿ, ಆ ಮಣ್ಣು ಆ ತೇವಾಂಶನ ಹೀರ್ಕೊಂಡು ಮಣ್ಣು ತನ್ನ ಫಲವತ್ತತೆನ ಒಳ ಇಟ್ಕೊಳ್ಳುತ್ತದು ಅಲ್ವಾ?
ಹೌದೌದು ಹೌದೌದು
ನೀವು ಯಾವುದೇ ಬೀಜ ಹಾಕಿರೋದನ್ನ ಮೇಲಕ್ಕೆ ತೊಗೊಂಬರುತ್ತದು ಅಲ್ವಾ ಸರ್?
ಹ್ಞೂ ಹೌದು ಹೌದು ಸರ್, ಹೌದೌದು,
ಯಾಕಂದ್ರೆ ಮಣ್ಣಿದೆಯಲ್ಲ ಸರ್ ತಾಯಿ, ಅದಕ್ಕೆ ನಾವು ಭೂಮಿ ತಾಯಿನ ಮಣ್ಣಿನ ಭೂಮಿ ತಾಯಿಗೆ ಹೋಲಿಸ್ತೀವಿ ನಾವು.
ಕರೆಕ್ಟ್, ಖಂಡಿತ.
ಹ್ಮ್ ಹ್ಮ್ ಈಗ ನಾವು ಭೂಮಿ ತಾಯಿಗೆ ಒಂದು ಕಾಳು ಹಾಕಿದ್ರೆ ಅದು ನಮಗೆ ನೂರು ಕಾಳು ಕೊಡುತ್ತೆ.
ನೂರು ಕಾಳು ಕೊಡುತ್ತೆ.